ಕಡು ಅವು ಅವರು ಆಹಾರಕ್ಕಾಗಿ ಬಂದ ಅತಿಥಿಗಳನ್ನು ಆತಿಥ್ಯ ಮಾಡುವುದಕ್ಕಾಗಿ ಕಂದಗಳನ್ನು, ಗೆಡ್ಡೆ ಗೆಣಸುಗಳನ್ನೆಲ್ಲ ನೆಲದಿಂದ ಕಿತ್ತು ತೆಗೆದಿಟ್ಟಿದ್ದಾರೆ, ಬಂದವರಿಗೆ ಕೊಡಲಿಕ್ಕೆ ಅಂತ ಆಹಾರ ಸಿದ್ಧತೆ ಸಿದ್ಧ ಮಾಡಿ ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಲ್ಲಿ ಅವರ ಪರಿಸರ ಪರಿಸರದಲ್ಲಿ ಸಹಜವಾಗಿ ನೀರು ಒಂದು ಚೂರು ಜೋರಾಗಿ ಮೇಲಿನಿಂದ ಹರಿದ ತಕ್ಷಣ ಒಂದು ಹೊಂಡ ಆಗುತ್ತೆ. ಆ ಹೊಂಡದಲ್ಲಿ ಕಮಲಗಳು ಬಿಡ್ತವೆ. ಇವು ನಾವೇ ಹೋಗಿ ಒಂದು ಸಿಮೆಂಟಿದ್ದು ತಕ್ ತೊಟ್ಟಿ ಕಟ್ಟಿ ಅದು ನೀರು ಇಲ್ಲ ಅಂದರೆ ತೊಟ್ಟಿನೇ ಆಗುತ್ತೆ, ಇಲ್ಲ ಅಂದರೆ ಒಂದು ನೀರು ಹಾಕಿ ಅದಕ್ಕೆ ನಾಲ್ಕು ನಾವೇ ಗಿಡಗಳನ್ನು ನೆಟ್ಟು ಕಮಲ ಬಂದ ಬಂತು ಬರಲಿಲ್ಲ ಬಂತು ಬರಲಿಲ್ಲ ಬಂದವ್ರ ಹತ್ರ ಎಲ್ಲ ತೋರಿಸಿ ಆಯಿತು ಆಗಲಿಲ್ಲ ಅಂತ ಬೈಕೊಂಡು ಯಾವತ್ತೋ ಒಂದು ಸಲ ಆದಾಗಲೇ ಅದನ್ನೇ ಫೋಟೋ ತೆಗೆದು ನಮ್ಮ ದಿನಾ ಹೀಗೆ ಹೂ ಬಿಡ್ತಾ ಇರುತ್ತೆ ಅಂತ ತೋರಿಸ್ಲಿಕ್ಕೆ ಇನ್ ನಮ್ಮದೇ ಆದ ಕೆಲವು ಏನೂ ಇಲ್ಲ. ಪರಿಸರ ಸಹಜವಾದ ನೀರು ತುಂಬಿದ ಜಾಗಗಳಲ್ಲಿ ಅಲ್ಲಲ್ಲಲ್ಲಲ್ಲಲ್ಲ ಪ ಈ ಕಾಡಲ್ಲಿ ಹೇಗೆ ಅಂದರೆ ತ ಅಲ್ಲಲ್ಲಿ ಸಣ್ಣ ಸಣ್ಣ ತಾನಾಗೆ ಹೊಂಡಗಳು ತುಂಬಿಕೊಂಡಿರ್ತವೆ. ಅದರಲ್ಲಿ ನೀರಿನಿಂದ ಅದೇನು ಅಂದರೆ ನದಿ ಅಥವಾ ಒಸರು ಅಥವಾ ಯಾವುದೇ ಒಂದು ನೀರಿನ ಸೆಲೆ ತುಂಬಿರಬೇಕು ಅಂದರೆ ಅಲ್ಲಲ್ಲಲ್ಲಲ್ಲಿ ನೀರು ಹಂಚಿಕೊಂಡಿರಬೇಕು. ಇದೆಲ್ಲ ಮುಚ್ಚಿಬಿಟ್ರೆ ತನ್ನಿಂದ ತಾನೇ ನೀವು ಹರಿತಾ ಇರುವ ನದಿ ನೋಡಿದರೆ ಅದು ಮುಚ್ಚಿ ಹೋಗ್ಬಿಡುತ್ತೆ. ಯಾಕೆಂದರೆ ಈ ಹರಿಯುವ ನದಿಗೆ ಸೋರ್ಸ್ ಯಾವುದು ಅಂದರೆ ಈ ಪರಿಸರದಲ್ಲಿ ಮೇಲ್ಭಾಗದಲ್ಲಿ ಗುಡ್ಡದಲ್ಲಿ ಬೆಟ್ಟದಲ್ಲಿ ತೋಟದಲ್ಲಿ ಪಾಡಿಯಲ್ಲಿ ಎಲ್ಲ ತುಂಬಿಕೊಂಡು ಅಲ್ಲಲ್ಲಿ ಸಣ್ಣ ಸಣ್ಣ ಹೊಂಡ ಇರುತ್ತಲ್ಲ, ಈ ನೀರೇ ಅಲ್ಲಿಗೆ ಒಸರು, ಅದೇ ಸ್ರೋ ಸ್ರೋತಸ್ಸು ಅಂತ ಹೇಳುದು. ಅದಕ್ಕೆ ಅದನ್ನು ಹೇಳುವಾಗ ಸರಸ್ವತಿ. ಸರಸ್ ಅಂದರೆ ಸಣ್ಣ ಸಣ್ಣದಾದ ಪಾಂಡ್ಗಳು, ಸಣ್ಣ ಸಣ್ಣದಾದ ಸರೋವರಗಳು, ತಾನಾಗಿ ಮೂಡಿದ ಸರೋವರಗಳ ನೀರು ತುಂಬಿಕೊಂಡೇ ಸರಸ್ವತಿ. ಇಲ್ಲೆಲ್ಲ ಸರಸ್ಸಿದ್ರೆ ಅದು ಸರಸ್ವತಿ ಆಗುತ್ತೆ. ಈ ಸರಸ್ಸೆಲ್ಲ ಮುಚ್ಚಿಬಿಟ್ರೆ ಅದು ವತಿ ಮಾತ್ರ ಆಗುತ್ತೆ, ನೀರು ಹೋಗ್ಬಿಟ್ಟಿರುತ್ತೆ. ಅದರಿಂದ ಹಾಗೆ ಸಹಜವಾಗಿ ತುಂಬಿದ ಹೊಂಡಗಳಲ್ಲಿ ಪದ್ಮಿನ್ಯಾಹ ಸಪದ್ಮಯ, ಒಳ್ಳೆಯ ಕಮಲದ ಗಿಡಗಳು ಕಮಲವನ್ನು ಹೊತ್ತುಕೊಂಡೇ ಆ ಮುನಿಗಳ ಪರಿಸರವನ್ನು, ಮನೆಗಳನ್ನೆಲ್ಲ ಚೆನ್ನಾಗಿ ಶೋಭಿಸುವಂತೆ ಮಾಡ್ತಾ ಇತ್ತು.